ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಿಳಿದಿದ್ದಾರೆ. ಎಲ್ಲ ಶಿಷ್ಟಾಚಾರವನ್ನ ಬದಿಗೊತ್ತಿ ಪ್ರಧಾನಿ ನರೇಂದ್ರ ಮೋದಿ ಸ್ವತಃ ಪಾಲಂ ಏರ್ ಬೇಸ್ಗೆ ಬಂದು ಪುಟಿನ್ರನ್ನ ಸ್ವಾಗತಿಸಿದ್ದಾರೆ. ಇಬ್ಬರು ಕೂಡ ಒಂದೇ ಕಾರ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕೃತ ನಿವಾಸದಲ್ಲಿ ಖಾಸಗಿ ಔತಣಕೂಟದಲ್ಲಿ ಇಬ್ಬರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಪುಟಿನ್ ಭಾರತಕ್ಕೆ ಬರ್ತಾ ಇರೋದು ಪ್ರಥಮ ಬಾರಿಗಲ್ಲ. ಹೆಚ್ಚು ಕಡಿಮೆ ಎರಡು ಸಾವಿರನ ಇಸ್ವಿಯ ಬಳಿಕ ಒಂಬತ್ತರಿಂದ ಹತ್ತು ಬಾರಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ವಾಜಪೇಯಿ ಕಾಲದಲ್ಲಿ, ಮನಮೋಹನ್ ಸಿಂಗ್ ಕಾಲದಲ್ಲಿ, ನರೇಂದ್ರ ಮೋದಿ ಅವರ ಕಾಲದಲ್ಲೂ ಕೂಡ. ಆದರೆ ಈ ಭೇಟಿ ಇಡೀ ಜಗತ್ತಿನ ಗಮನವನ್ನ ಸೆಳೀತಾ ಇದೆ. ಪ್ರತಿಯೊಂದು ದೇಶವೂ ಕೂಡ ಈ ಭೇಟಿಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾವೆ. ಹಾಗಾದ್ರೆ ಈ ಪರಿಯಾಗಿ ಜಗತ್ತಿನ ಗಮನ ಸೆಳೀತಿರೋದು ಯಾವ ಕಾರಣಕ್ಕಾಗಿ? ಈ ಭೇಟಿಯಿಂದ ಭಾರತಕ್ಕೆ ಆಗುವಂತಹ ಲಾಭ ಏನು, ಪ್ರಯೋಜನ ಏನು? ಇದರ ಜೊತೆಗೆ ರಾಹುಲ್ ಗಾಂಧಿ ಒಂದು ಆರೋಪವನ್ನು ಮಾಡಿದ್ದಾರೆ, ಅದೇನು? ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಭೇಟಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ಮೊದಲಿಗೆ ಗಮನಿಸೋಣ. ಬಂಧುಗಳೇ, ಈಗ ಪಾಲಂ ಏರ್ ಬೇಸ್ಗೆ ಬಂದಾಯಿತು. ಪ್ರಧಾನಿ ನರೇಂದ್ರ ಮೋದಿ welcome ಮಾಡಿದ್ದು ಕೂಡ ಆಯಿತು. ಸ್ವಲ್ಪ ಹೊತ್ತಿಗೆ ಔತಣ ಕೂಟ ಕೂಡ ನಡೆಯುತ್ತೆ. ನಾಳೆ ಬೆಳಿಗ್ಗೆ ರಾಷ್ಟ್ರಪತಿ ಭವನದಲ್ಲಿ ಸ್ವಾಗತ ಇರುತ್ತೆ. ಕಾರಣ, ಭಾರತ ರಷ್ಯಾದ ಇಪ್ಪತ್ತ್ ಮೂರನೇ ವಾರ್ಷಿಕ ಶೃಂಗಸಭೆಗಾಗಿ ಪುಟಿನ್ ಬಂದಂತಹ ಕಾರಣಕ್ಕಾಗಿ ರಾಷ್ಟ್ರಪತಿ ಭವನದಲ್ಲಿ ಸ್ವಾಗತವೂ ಕೂಡ ಇರುತ್ತೆ. ಇನ್ನು ಒಟ್ಟಾರೆಯಾಗಿ ಎರಡು ದಿನಗಳ ಕಾಲ ವಾಸ್ತವ್ಯವನ್ನ ಹೂಡ್ತಾರೆ. ಹೀಗಾಗಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದಾದ ನಂತರ ರಾಜ್ಘಾಟ್ನಲ್ಲಿ ಮಹಾತ್ಮ ಗಾಂಧಿ ಸಮಾಧಿಗೆ ನಮಿಸ್ತಾರೆ. ಅದಾದ ನಂತರ ಮಧ್ಯಾಹ್ನ ದ್ವಿಪಕ್ಷೀಯ ಮಾತುಕತೆ ನರೇಂದ್ರ ಮೋದಿ ಹಾಗೆ ಪುಟಿನ್ ನಡುವೆ ನಡೆಯುತ್ತೆ. ಆ ದ್ವಿಪಕ್ಷೀಯ ಮಾತುಕತೆ ಇದೀಗ ಎಲ್ಲರ ಗಮನ ಸೆಳೀತಾ ಇದೆ. ಇನ್ನು ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಒಂದು ಕಾರಣ, ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ಆರಂಭ ಆದ ಬಳಿಕ ಪ್ರಪ್ರಥಮವಾದಂಥ ಭೇಟಿ ಇದು ಭಾರತಕ್ಕೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾಲ್ಕು ವರ್ಷದ ಬಳಿಕ ಪುಟಿನ್ ಭಾರತಕ್ಕೆ ಬರ್ತಾ ಇರೋದು. ಅದರ ಆಚೆಗೆ ಗಮನ ಸೆಳೆಯೋದಿಕ್ಕೆ ಇನ್ನೊಂದಷ್ಟು ಕಾರಣಗಳಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಡೊನಾಲ್ಡ್ ಟ್ರಂಪ್ ಹುಚ್ಚಾಟದ ನಿರ್ಧಾರಗಳನ್ನ ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಭಾರತದ ಮೇಲೆ ಟ್ಯಾರಿಫ್ ಅನ್ನು ವಿಧಿಸುವ ಮೂಲಕ ಬೆದರಿಕೆ ಹಾಕುವಂಥ ತಂತ್ರ ಅಥವಾ ಎಚ್ಚರಿಕೆ ನೀಡುವಂತಹ ತಂತ್ರ ಅದೆಲ್ಲವನ್ನು ಕೂಡ ಡೊನಾಲ್ಡ್ ಟ್ರಂಪ್ ಮಾಡಿದ್ರು. ಅದಾದ ಬಳಿಕ ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಎನ್ನುವಂಥ ಟೀಕೆಯನ್ನು ಕೂಡ ಮಾಡಿದ್ರು. ಅದಾದ ನಂತರ ಯಾವುದೇ ಕಾರಣಕ್ಕೂ ಕಚ್ಚಾ ತೈಲವನ್ನ ಖರೀದಿ ಮಾಡಬಾರದು ರಷ್ಯಾ ಜೊತೆಗೆ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ನೀಡುವಂಥ ಕೆಲಸವನ್ನ ಡೊನಾಲ್ಡ್ ಟ್ರಂಪ್ ಮಾಡಿದ್ರು. ಇದಾದ ಬಳಿಕ ಸಾಕಷ್ಟು ಬದಲಾವಣೆ ಎಲ್ಲವೂ ಕೂಡ ಆಗಿತ್ತು. ಒಂದು, ಅಮೆರಿಕದ ಜೊತೆಗೆ ಈ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಅನಿಶ್ಚಿತತೆ ಇದೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಗೊಂದಲಗಳೆಲ್ಲವೂ ಕೂಡ ಇದೆ. ಅದೇ ರೀತಿಯಾಗಿ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ವಹಿವಾಟು ಕೂಡ ತೀರಾ ತೀರಾ ಕುಸಿತ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದೆ. ಹಾಗೆ ರೂಪಾಯಿ ಮೌಲ್ಯ, ಈ ಟ್ರೇಡ್ ಡೆಫಿಸಿಟ್ ಅಥವಾ ವ್ಯಾಪಾರದ ಕೊರತೆಯ ಕಾರಣಕ್ಕಾಗಿ ರೂಪಾಯಿ ಮೌಲ್ಯ ಬೀಳ್ತಾ ಇರೋದು ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಒಂದು ಡಾಲರ್ಗೆ ತೊಂಬತ್ತರವರೆಗೂ ಕೂಡ ಬಂದು ನಿಂತಿದೆ.
ಈ ರೀತಿಯಾಗಿ ಅಮೆರಿಕ ಮತ್ತು ಭಾರತ ನಡುವೆ ನಾನಾ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಗೊಂದಲದ ವಾತಾವರಣ ಆಗಿದೆ. ಇನ್ನೊಂದು ಕಡೆಯಿಂದ ಡೊನಾಲ್ಡ್ ಟ್ರಂಪ್ ಮತ್ತೆ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾನೆ ಇದ್ದಾರೆ. ಕೇವಲ ಡೊನಾಲ್ಡ್ ಟ್ರಂಪ್ ಮಾತ್ರ ಅಲ್ಲ, ಯುರೋಪಿಯನ್ ರಾಷ್ಟ್ರಗಳು ಕೂಡ ಭಾರತಕ್ಕೆ ಹೆದರಿಸುವಂತ ಕೆಲಸ ಅಥವಾ ಬೆದರಿಸುವಂತ ಕೆಲಸವನ್ನು ಕೂಡ ಮಾಡ್ತಾನೆ ಇದ್ದಾವೆ. ಜೊತೆಗೆ ಅವರೆಲ್ಲರ ಒತ್ತಡದ ತಂತ್ರ ಅಂದ್ರೆ ಭಾರತ ಮತ್ತು ರಷ್ಯಾದ ಸಂಬಂಧ ಹೊಸ್ತಂತೂ ಅಲ್ಲ, ಹಳೇ ಸಂಬಂಧ. ಭಾರತ ಸಾಕಷ್ಟು ಸಂದರ್ಭದಲ್ಲಿ ಸಂಕಟಕ್ಕೆ ಸಿಕ್ಕಾಕೊಂಡಾಗ ನೆರವಿಗೆ ನಿಲ್ತಾ ಇದ್ದಿದ್ದು ಇದೇ ರಷ್ಯಾ. ಆದರೆ ಅದೇ ರಷ್ಯಾದ ಜೊತೆಗೆ ಕಚ್ಚಾ ತೈಲವನ್ನ ಖರೀದಿ ಮಾಡಬಾರ್ದು ಅಂತ ಒತ್ತಡವನ್ನ ಹೇರಲಾಗ್ತಾ ಇದೆ. ಇದರ ನಡುವೆಯೂ ಕೂಡ ಈ ಭೇಟಿ ಆಗ್ತಿರುವಂತಹ ಕಾರಣಕ್ಕಾಗಿ ಇಡೀ ಜಗತ್ತಿನ ಗಮನವನ್ನ ಸೆಳೀತಾ ಇದೆ, ಸಹಜವಾಗಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನೊಂದು ಕಡೆಯಿಂದ ಇದು ಚೀನಾ, ಅಮೇರಿಕಾ, ಯುರೋಪಿಯನ್ ರಾಷ್ಟ್ರಗಳು ಇವರೆಲ್ಲರಿಗೂ ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ ಕಸಿವಿಸಿಯನ್ನು ಉಂಟು ಮಾಡ್ತಾ ಇದೆ ಈ ಭೇಟಿ. ಏನಾಗುತ್ತೋ, ಏನು ಒಪ್ಪಂದ ಆಗುತ್ತೋ, ಇದು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೋ, ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳು ಕೂಡ ಆ ರಾಷ್ಟ್ರಗಳ ನಡುವೆ ನಡೀತಾನೆ ಇದೆ. ಇದರ ನಡುವೆ ಈಗ ಭಾರತಕ್ಕಾಗುವಂಥ ಲಾಭ ಏನು ಎತ್ತ ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ಪ್ರಮುಖವಾದಂಥ ಒಪ್ಪಂದಗಳು ನಡೆಯುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಪುಟಿನ್ ಈಗಾಗಲೇ ಮಾಧ್ಯಮದವರ ಜೊತೆಗೆ ಮಾತನಾಡುವ ಒಂದು ಮಾತನ್ನು ಹೇಳಿದ್ದಾರೆ, ಭಾರತ ಯಾರ ಒತ್ತಡಕ್ಕೂ ಮಣಿಯದಂಥ ಪ್ರಬಲ ದೇಶ ಎನ್ನುವಂಥ ರೀತಿಯಲ್ಲಿ. ಹೀಗಾಗಿ ಸಾಕಷ್ಟು ಒಪ್ಪಂದಗಳು ಆಗುವಂಥ ನಿರೀಕ್ಷೆಯನ್ನು ಮೂಡಿಸಿದೆ. ಇನ್ನು ಪುಟಿನ್ ಬರೋಕ್ಕೂ ಮುನ್ನ ಒಂದು ಪ್ರಮುಖ ಒಪ್ಪಂದಕ್ಕೆ ಈಗಾಗಲೇ ಅನುಮೋದನೆ ಸಿಕ್ಕಂತಾಗಿದೆ. ರಷ್ಯಾದ ಸಂಸತ್ನಲ್ಲಿ ಅದಕ್ಕೆ ಒಪ್ಪಿಗೆಯೂ ಕೂಡ ಸಿಕ್ಕಂತಾಗಿದೆ. ರಿಲೋಸ್ ಅಗ್ರಿಮೆಂಟ್ ಅಂತ ಹೇಳಿ ಕರಿತೀವಿ, ಪರಸ್ಪರ ಲಾಜಿಸ್ಟಿಕ್ಸ್ ಬೆಂಬಲ. ಇದೆಷ್ಟರ ಮಟ್ಟಿಗೆ ಭಾರತಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ, ಇಂಥ ಒಪ್ಪಂದ ಸಾಕಷ್ಟು ದೇಶಗಳ ಜೊತೆಗಾಗಿದೆ, ಆದರೆ ರಷ್ಯಾದ ಜೊತೆಗೆ ಇದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಕಾರಣ ರಷ್ಯಾ ಉದ್ದಕ್ಕೂ ಚಾಚಿಕೊಂಡಿರುವಂಥ ದೊಡ್ಡದಾಗಿರುವಂಥ ರಾಷ್ಟ್ರ, ಹಾಗೆ ಪ್ರಬಲವಾದಂಥ ರಾಷ್ಟ್ರ. ಇದು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಪರಸ್ಪರ ಸೇನಾ ಸಹಕಾರ ಸಿಗುತ್ತೆ. ಇದರಿಂದಾಗಿ ಪರಸ್ಪರ ಸೇನಾ ನೆಲೆಯನ್ನ ಬಳಸೋದಿಕ್ಕೆ ಅವಕಾಶ ಸಿಕ್ಕಂತಾಗತ್ತೆ. ಅಂದ್ರೆ ರಷ್ಯಾದವರು ನಮ್ಮ ನೆಲೆಯನ್ನ ಬಳಸ್ಬೋದು, ನಾವು ರಷ್ಯಾದ ನೆಲೆಯನ್ನ ಬಳಸೋದಿಕ್ಕೆ ಅವಕಾಶ ಸಿಗುತ್ತೆ. ಇದರಿಂದ ಚೀನಾಗೂ ಕೂಡ ಭಾರತ ಪೆಟ್ಟನ್ನ ಕೊಟ್ಟ ರೀತಿಯಲ್ಲಾಗತ್ತೆ, ಹಾಗೆ ಇನ್ನಷ್ಟು ರಾಷ್ಟ್ರಗಳಿಗೂ ಕೂಡ ಭಾರತ ಪೆಟ್ಟನ್ನ ಕೊಟ್ಟಂತಾಗತ್ತೆ. ರಷ್ಯಾದ ಪ್ರಮುಖ ನೆಲೆಗಳನ್ನ ಬಳಸೋದಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅವಕಾಶ ಸಿಕ್ಕಂತಾಗತ್ತೆ. ಪರಸ್ಪರ ಲಾಜಿಸ್ಟಿಕ್ಸ್ ಬೆಂಬಲ ದೊಡ್ಡ ಮಟ್ಟಿಗೆ ಸಿಗುತ್ತೆ. ಇದು ಭಾರತದ ರಕ್ಷಣೆಯ ವಿಚಾರಕ್ಕೆ ಅತ್ಯಂತ ಮಹತ್ವದ ವಿಚಾರ, ಅಥವಾ ಭಾರತದ ಸೇನೆಯ ವಿಚಾರಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಶಕ್ತಿ ಇದೀಗ ಭಾರತಕ್ಕೆ ಬಂದಂತಾಗಿದೆ. ಇಂಥದ್ದೊಂದು ಪ್ರಮುಖ ಒಪ್ಪಂದ ಈಗಾಗಲೇ ಆಗಿ ಹೋಗಿದೆ. ರಿಲೋಸ್ ಅಗ್ರಿಮೆಂಟ್ ಸಾಕಷ್ಟು ದಿನಗಳಿಂದ ಈ ಪ್ರೋಸೆಸ್ ನಡೀತಾ ಇತ್ತು, ಈಗ ಅದು ಫೈನಲ್ ಕೂಡ ಆಗಿದೆ. ಪುಟಿನ್ ಎಂಟ್ರಿ ಕೊಡೋಕು ಮುನ್ನವೇ ಆಗಿರುವಂಥ ಒಂದು ಒಪ್ಪಂದ ಭಾರತಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದೆ. ಅದರ ಆಚೆಗೆ ಒಂದಷ್ಟು ಒಪ್ಪಂದಗಳ ಬಗ್ಗೆ ಈಗಾಗಲೇ ಚರ್ಚೆ ಆಗ್ತದೆ, ನೀವೆಲ್ಲರೂ ಕೂಡ ಗಮನಿಸಿರ್ಬೋದು. ಒಂದು ಐದನೇ ತಲೆಮಾರಿನ ಸುಖೋಯ್ ಫಿಫ್ಟಿ ಸೆವೆನ್ ಖರೀದಿಗೆ ಸಂಬಂಧಪಟ್ಟ ಹಾಗೆ ಇದು ಭಾರತಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಿದಂತಾಗುತ್ತೆ. ಹಾಗೆ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ನೀವೆಲ್ಲರೂ ಕೂಡ ಗಮನಿಸಿದ್ರೆ ಪಾಕಿಸ್ತಾನದ ಜೊತೆಗಿನ ಘರ್ಷಣೆಯ ಸಂದರ್ಭದಲ್ಲಿ ಭಾರತಕ್ಕೆ ಎಷ್ಟು ಹೆಲ್ಪ್ ಆಗಿತ್ತು ಎನ್ನುವ ರೀತಿಯಲ್ಲಿ ಅದು ಹೆಚ್ಚು ಕಡಿಮೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಸಂಬಂಧಪಟ್ಟಾಗಿಯೂ ಕೂಡ ಒಪ್ಪಂದ ಆಗಬಹುದು. ಅದು ಭಾರತಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಶಕ್ತಿಯನ್ನು ಕೊಡುತ್ತೆ. ಹಾಗೆ ಎಸ್ ಫೈವ್ ಹಂಡ್ರೆಡ್ಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲವೂ ಕೂಡ ರಕ್ಷಣೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಇನ್ನು ಪುಟಿನ್ ಈಗಾಗಲೇ ಹೇಳಿದ್ದಾರೆ, ಅಗ್ರಿಕಲ್ಚರ್ ಇಂದ ಹಿಡಿದು ಸ್ಪೇಸ್ ಇಂದ ಹಿಡಿದು ಈ ಡಿಫೆನ್ಸ್ ಇಂದ ಹಿಡಿದು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪರಸ್ಪರ ಒಪ್ಪಂದ ಅಂಥದ್ದೆಲ್ಲವೂ ಕೂಡ ಆಗುತ್ತೆ ಅಂತ ಹೇಳಿ. ಅದರ ಆಚೆಗೆ ಬಹಳ ಕುತೂಹಲ ಮೂಡಿಸಿರೋದೇನಪ್ಪಾ ಅಂದ್ರೆ ಭಾರತದ ಟ್ರೇಡ್ ಡೆಫಿಸಿಟ್ ಅನ್ನು ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಿ. ಭಾರತ ವ್ಯಾಪಾರ ಕೊರತೆಯನ್ನ ಅನುಭವಿಸ್ತಾ ಇದೆ. ಅಂದ್ರೆ ಭಾರತದಿಂದ ಹೆಚ್ಚೆಚ್ಚು ವಸ್ತುಗಳು ರಫ್ತು ಆಗ್ತಾ ಇಲ್ಲ, ಅದರ ಬದಲಾಗಿ ಭಾರತ ಹೆಚ್ಚೆಚ್ಚು ವಸ್ತುಗಳನ್ನು ಆಮದು ಮಾಡಿಕೊಳ್ತಾ ಇದೆ. ನಾವು ರಫ್ತು ಕಡಿಮೆ ಮಾಡ್ತಾ ಇದ್ದೇವೆ, ಆಮದು ಹೆಚ್ಚಾಗ್ತಾ ಇದೆ. ಪ್ರತಿ ದೇಶ ಬಯಸೋದೇನಪ್ಪಾ ಅಂದ್ರೆ ರಫ್ತು ಜಾಸ್ತಿ ಆಗಬೇಕು, ನಮ್ಮಿಂದ ಹೊರಗಡೆ ಜಾಸ್ತಿ ಹೋಗಬೇಕು, ನಾವು ಬೇರೆಯವರಿಂದ ಖರೀದಿ ಮಾಡೋದು ಕಡಿಮೆ ಆಗಬೇಕು ಅಂತ ಹೇಳಿ. ಆದ್ರೆ ಹಾಗಾಗ್ತಾ ಇಲ್ಲ. ಅದಕ್ಕೆ ನಾನಾ ರೀತಿಯಾದಂಥ ಕಾರಣಗಳೆಲ್ಲವೂ ಕೂಡ ಇದೆ. ಹೀಗಾಗಿ ಭಾರತ ಸಾಕಷ್ಟು ದೊಡ್ಡ ಮಟ್ಟಿಗೆ ವ್ಯಾಪಾರ ಕೊರತೆಯನ್ನು ಅನುಭವಿಸ್ತಾ ಇದೆ. ಹೀಗಾಗಿ ರುಪಿ ವ್ಯಾಲ್ಯೂ ಕುಸಿತವೂ ಕೂಡ ಆಗ್ತಾ ಇದೆ ಅಥವಾ ಅಪಮೌಲ್ಯವೂ ಕೂಡ ಆಗ್ತಾ ಇದೆ. ಇದರ ನಡುವೆ ಇದೀಗ ರಷ್ಯಾದ ಜೊತೆಗೆ ಮತ್ತೊಂದು ಪ್ರಮುಖ ಒಪ್ಪಂದ ಆಗುವಂತ ಸಾಧ್ಯತೆ ಇದೆ. ಅದೇನಪ್ಪಾ ಅಂದ್ರೆ ಭಾರತದ ವ್ಯಾಪಾರಕ್ಕೆ ಅಥವಾ ಭಾರತ ವ್ಯಾಪಾರವನ್ನ ಇನ್ನಷ್ಟು ವಿಸ್ತರಣೆ ಮಾಡೋದಿಕ್ಕೆ ರಷ್ಯಾ ಅವಕಾಶವನ್ನ ಮಾಡಿಕೊಡುವಂತ ನಿರೀಕ್ಷೆ ಇದೆ. ಅಂದರೆ ಭಾರತದ ಪ್ರಾಡಕ್ಟ್ಗಳಿಗೆ ರಷ್ಯಾದ ಮಾರುಕಟ್ಟೆ ಇನ್ನಷ್ಟು ದೊಡ್ಡ ಮಟ್ಟಿಗೆ ಓಪನ್ ಆಗುವಂತಹ ನಿರೀಕ್ಷೆಯನ್ನ ಮೂಡಿಸಲಾಗಿದೆ. ಹಾಗೇನಾದ್ರೂ ಓಪನ್ ಆಯಿತು ಅಂತಾದ್ರೆ ಈಗ ಅಮೆರಿಕದ ಜೊತೆಗೆ ವ್ಯಾಪಾರದ ಅನಿಶ್ಚಿತತೆ, ಗೊಂದಲ ಎಲ್ಲವೂ ಕೂಡ ಮುಂದುವರೆದಿದೆಯಲ್ಲ, ಇದರ ನಡುವೆ ರಷ್ಯಾದಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಏನಾದರೂ ಓಪನ್ ಆಯಿತು ಅಂತಾದ್ರೆ ಭಾರತದ ಎಕಾನಮಿ ಇನ್ನಷ್ಟು ಬೂಸ್ಟ್ ಆಗುತ್ತೆ, ರುಪಿ ವ್ಯಾಲ್ಯೂ ಕೂಡ ಇನ್ನಷ್ಟು ರೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಭಾರತಕ್ಕೆ ಸಹಕಾರ ಸಿಕ್ಕಂತಾಗತ್ತೆ, ಇಂಥದ್ದೊಂದು ನಿರೀಕ್ಷೆ ಇದೆ. ಈ ರಕ್ಷಣಾ ಒಪ್ಪಂದ ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗುತ್ತೆ. ಹೌದು, ಭಾರತ ಸೇನಾ ಬಲ ಶಕ್ತಿ ಜಾಸ್ತಿ ಆಗುತ್ತೆ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆದರೆ ಈ ಮಾರ್ಕೆಟ್ ಏನಾದರೂ ಓಪನ್ ಆಯಿತು ಅಂದ್ರೆ ರಷ್ಯಾದ ಮಾರ್ಕೆಟ್ ಭಾರತಕ್ಕೆ ಅದು ಬಹಳ ದೊಡ್ಡ ಮಟ್ಟಿಗೆ ಸಹಾಯ ಆಗುತ್ತೆ ಅಂಥದ್ದೊಂದು ನಿರೀಕ್ಷೆಯನ್ನು ಕೂಡ ಈಗಾಗಲೇ ಇಡಲಾಗಿದೆ. ಪುಟಿನ್ ಈಗಾಗಲೇ ಭಾರತವನ್ನ ಮತ್ತೆ ಮತ್ತೆ ಹೊಗಳುತ್ತಾ ಇರೋದು ಗಮನಿಸ್ತಾ ಇದ್ರೆ, ಹಾಗೆ ಈ ಇತ್ತೀಚಿನ ಒಂದಷ್ಟು ಪರಿಸ್ಥಿತಿಗಳನ್ನು ಅವರು ಸೂಕ್ಷ್ಮವಾಗಿ ಅವಲೋಕಿಸ್ತಾನೆ ಇದ್ದಾರೆ. ಜೊತೆಗೆ ಅಮೆರಿಕ ಅದೆಷ್ಟೇ ಬೆದರಿಕೆಯನ್ನು ಹಾಕಿದ್ರು, ಯುರೋಪಿಯನ್ ರಾಷ್ಟ್ರಗಳು ಎಚ್ಚರಿಕೆಯನ್ನು ನೀಡಿದ್ರು ಕೂಡ ಭಾರತ ಅದ್ಯಾವುದಕ್ಕೂ ಕೂಡ ಬಗ್ಗಿಲ್ಲ. ಇದೆಲ್ಲವನ್ನೂ ಕೂಡ ಗಮನಿಸಿ ಪುಟಿನ್ ಏನಾದರೂ ದೊಡ್ಡ ಮಟ್ಟಿಗೆ ಮಾರ್ಕೆಟ್ ಓಪನ್ ಮಾಡಿದ್ರು ಅಂತಾದ್ರೆ ಅದು ಭಾರತಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಸಹಕಾರಿ ಆಗತ್ತೆ ಅಂಥದ್ದು ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಒಟ್ಟಾರೆ ಇದು ಈ ಕ್ಷಣದ ಬೆಳವಣಿಗೆ. ನಾಳೆ ಏನೇನಾಗುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆ ಒಂದಷ್ಟು ಅಪ್ಡೇಟ್ ಅನ್ನು ಕೊಡ್ತೀನಿ. ಒಟ್ಟಾರೆಯಾಗಿ ಇದು ಭಾರತಕ್ಕೆ ಒಂದೊಳ್ಳೆಯ ವಿಚಾರ. ಬೇರೆ ಬೇರೆ ರಾಷ್ಟ್ರಗಳಿಗೂ ಒಂದು ರೀತಿಯಲ್ಲಿ ಭಾರತ ಎಚ್ಚರಿಕೆಯನ್ನು ಕೊಟ್ಟ ರೀತಿಯಲ್ಲೂ ಕೂಡ ಆಗುತ್ತೆ. ಎಲ್ಲದರ ನಡುವೆ ರಾಹುಲ್ ಗಾಂಧಿ ಒಂದು ಆರೋಪವನ್ನು ಮಾಡಿದ್ದಾರೆ. ಪುಟಿನ್ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ, ನಾನೋರ್ವ ವಿಪಕ್ಷ ನಾಯಕ, ಹಿಂದಿನಿಂದಲೂ ಕೂಡ ಅಂದ್ರೆ ವಾಜಪೇಯಿ ಅವರ ಕಾಲದಿಂದಲೂ ಕೂಡ ವಿಪಕ್ಷ ನಾಯಕರಿಗೆ ವಿದೇಶಿ ಗಣ್ಯರು ಬಂದಾಗ ಭೇಟಿಗೆ ಅವಕಾಶವನ್ನ ಕೊಡುವಂತ ಸಂಪ್ರದಾಯ ಇದೆ. ಆದರೆ ಈಗ ಪುಟಿನ್ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಕೇಂದ್ರಕ್ಕೆ ಅಭದ್ರತೆ ಕಾಡ್ತಾ ಇದೆ. ಆ ಕಾರಣಕ್ಕಾಗಿ ವಿಪಕ್ಷದ ನಾಯಕರನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾ ಇದೆ. ಇದೆಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲೂ ಕೂಡ ರಾಹುಲ್ ಗಾಂಧಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಾನು ವಿದೇಶಕ್ಕೆ ಹೋದಾಗಲೂ ಕೂಡ ವಿದೇಶದ ಗಣ್ಯರ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ವಿದೇಶಿ ಗಣ್ಯರು ಭಾರತಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಭೇಟಿಯನ್ನ ನಿರಾಕರಿಸಲಾಗ್ತಾ ಇದೆ. ಇದಕ್ಕೆ ಕೇಂದ್ರವೇ ಕಾರಣ ಎನ್ನುವ ರೀತಿಯಲ್ಲಿ ಆರೋಪವನ್ನು ಮಾಡಿದ್ದಾರೆ. ಈ ವಿಚಾರವೂ ಕೂಡ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಟ್ಟಾರೆಯಾಗಿ ಎಲ್ಲ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.